ಅಳ್ಬಾರ್ದಮ್ಮ, ಯಾಕಮ್ಮ ಅಳೋದು ನೀನು? ಬಜ್ಜಿನೂ ಕುಡಿತಾ ಇಲ್ಲ. ಹಾಂ, ಯಾಕೆ ಅಳೋದು ಬಂಗಾರು, ಯಾಕೆ ಅಳೋದು? ಏಯ್, ಅದೇ ಅವನು ಹಂಗಲ್ತಾನೆ? ಜ್ವರ ಬಂದಿತ್ತು ಚಿಕ್ಕಮ್ಮ. ಡೋಲ ಮಾತ್ರೆ ಬಡಿ ಅಂತ ನಾನು ಹೇಳಿಲ್ಲ, ಒಂದು ಡೋಲ ಮಾತ್ರೆ ಕೊಟ್ಬಿಟ್ಟೋಗಿಲ್ಲ. ಹಾ, ಹಂಗೆಲ್ಲ ಹಾಕ್ಬಾರ್ದು ಚಿಕ್ಕಮ್ಮ, ಎಳೆ ಮಕ್ಕಳೆಲ್ಲ ಡಾಕ್ಟ್ರು ಕೊಟ್ಟಿರೋದೇ ಹಾಕ್ಬೇಕು. ಓಹೋ, ಏನೋ ಸಾಧ್ಯವಿಲ್ಲ, ನಮ್ಮ ಮಕ್ಕಳಿಗೆಲ್ಲ ನಾವು ಹಾಕ್ತಾರಿಲ್ಲ, ಯಾಕೆ ಪರವಾಗಿಲ್ಲ. ಆಸ್ಪತ್ರೆಗೆ ಹೋಗ್ಬೇಕು ಚಿಕ್ಕಮ್ಮ. ನಾನು ಲಕ್ಷಾಧೀಶ್ ಊರ್ಲೂ ಅಲ್ಲ, ಕೋಟ್ಯಾಧೀಶ್ ಊರ್ಲೂ ಅಲ್ಲ, ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ಕ. ನಾನು ಕೊಯ್ದ್ರು ಒಂದು ರೂಪಾಯಿ ಇಲ್ಲ, ಎಲ್ಲನ ಬರ್ಕೊಂಡೆ ಬಿಡು. ಏಯ್ ಮುಚ್ಚ ಬಕ್ಕೆ, ಏನು ಬಡ್ಕೊಂತಾ ಇರ್ತಾನೆ ಬಡ್ಕೊಂತಾ ಇರ್ತಾನೆ. ಬರೋವಾಗ ಒಂದು ಐವತ್ತು ಸಾವಿರನ ಇಲ್ಲ ಒಂದು ಲಕ್ಷನ ನಿಮ್ಮ ಮತ್ತೆ ಹತ್ರ ಇಸ್ಕೊಂಬಂದಿದ್ರ ತರಿಲ್ಲ? ಏನು ಅವ್ರ ಹತ್ರ ದುಡ್ಡಿಲ್ಲ? ಬಂದಾಗೆಲ್ಲ ಕೊಟ್ಬಿಟ್ಟು ಹೋಗ್ತಾನೆ ಅವರೆಲ್ಲ ಚಿಕ್ಕಮ್ಮ. ಎಷ್ಟೆಷ್ಟು ಕೊಟ್ಬಿಟ್ಟು ಹೋಗ್ತಾರೆ? ಎಷ್ಟೆಷ್ಟು ಕೊಟ್ಬಿಟ್ಟು ಹೋಗ್ತಾರೆ? ಓಹೋ, ಇನ್ಯಾರನ್ನ ಅಕ್ಕಪಕ್ಕದ ಕೇಳಿಸ್ಕೊಂಡ್ರೆ ಇನ್ನು ಎಷ್ಟೆಷ್ಟು ಕೊಡ್ತಾರೋ ಅನ್ಕೊಬೇಕು. ಇವಳೆಲ್ಲ ಬಿಳಾಲಿ ಮಾತುಗಳ್ಗ. ಅವಳೆ ಅವಳ ಕಿತ್ತೋದ್ ನನ್ನ ಸೌತಿ. ಲೇ ಕಿತ್ತೋಗಿರೋ ನನ್ನ ಸೌತಿ, ಯಾವಳ ಅವಳು ಹಂಗಂತ ಇರೋಳು? ಎಗಿರ್ಸಿ ಎಗಿರ್ಸಿ ಒದಿತೀನಿ ಬರ್ತೀನಿ ಲೇ ಕಿತ್ತೋದ್ ನನ್ನ ಸೌತಿ, ಕಿತ್ತೋದ್ ನನ್ನ ಸೌತಿ, ಕಿತ್ತೋದ್ ನನ್ನ ಸೌತಿ. ನನ್ನ ಸೊಸೆನ ನನ್ನ ಮೊಮ್ಮಗನಿಗೆ ಕಾಟ ಕೊಡ್ತಾ ಇದೀಯಾ? ಹಾ, ನೀನಂತ ನಾಯಿಗ ನೂರು ನಾಯಿಗೆ ಊಟ ಹಾಕಷ್ಟು ಹೋಗ್ತಾ ಇದೆ ನಮ್ಕ, ಹೋಗ್ತಾ ಇದೆ. ಏನೋ ಮಾತಾಡ್ತಾ ಇರೋದು ನೀನು? ಏನೋ ಮಾತಾಡ್ತಾ ಇರೋದು? ಏನ್ ಮಾತಾಡ್ತಾ ಇರೋದು? ಕಿತ್ತೋದಳೆ, ಏಯ್ ಕಿತ್ತೋದಳೆ. ದೇವರ್ಸಿ ಮುಂಡೆ ತಕೊಂಬಂದು ಬಿಕಾರಿ ಮುಂಡೆ, ಬಿಕಾರಿ ಮುಂಡೆ ಬಿಕಾರಿ ಬುದ್ಧಿನೇ ಇರೋದು ಅಲ್ಲ. ಮಗುನ ಬಾಣಂತಿನ ನೋಡ್ಕೊಂಡು ಆಟ ನೀನೆ ನೀನು? ಹಾ ಮೌ, ಯಾರು ನೀನು? ಅದಕ್ಕೆ ಹಿಂಗೆ ಬಂದೋಳು ಬಂದಂಗೆ ಹಿಂಗೆ ಹೋಯ್ತೈತಿಯಾ? ಯಾರಮ್ಮ ನೀನು? ನಮ್ಮ ಅತ್ತೆ ಚಿಕ್ಕಮ್ಮ. ಅದೆಷ್ಟು ಜನ ಆಗ್ತಿಲ್ಲ ಅವ್ರೇನ್ಕ ಕಿತ್ತೋದಳ್ಕ? ನನ್ನ ಸೊಸೆ ನೀನು ನನ್ನ ಮಾತು ತಂದಿದ್ದೆ ಅಂದ್ರೆ ಸೀರೆ ಉದುರ್ಸ್ಬಿಡ್ತೀನಿ ನೋಡ್ಕಂದ ಅಂಕಲಾಡಿ ಅಂತಂದು. ಕಿತ್ತೋದೊಳೆ ನಿನ್ನಂತ ನಾಯಿಗೆ ಸಾವಿರ ಜನ ಕೂಟಾಕ್ತೀರ ನಾವು, ನಮ್ ಕಷ್ಟ ಹೋಗ್ತಾ ಇದೆ. ನಾನು ಅವ್ರತ್ತೆ, ನಾಗಿ ಅಲ್ಲ ಅತ್ತೆ. ನಾಗಿ ನಮ್ಮ ಯಜಮಾನವನಲ್ಲ ತಂಗಿ, ತಂಗಿ ಕಸ ಅಕ್ಕ ಅಂತ ನನ್ನ ಮಗನ್ ಕೊಟ್ಟಿರೋದು. ನಾನು ಅತ್ತೆ, ಅವಳೆಲ್ಲ ಅತ್ತೆ. ಏನೇ ನೋಡ್ಕೊಂತ ಇದೀಯ ನೀನು ಬಾಣಂತಿನ? ಹಾ, ಏನ್ ನೋಡ್ಕೊಂತ ಇದೀಯ ನೀನು? ನೀನು ಹೋಗ್ತಿ ಕಷ್ಟ ಬೆಂಕಿಕ್ಕ.
ಅಂಬುಜಿ, ಇನ್ನೆಲ್ಲ ಹಾಕು, ಹಾಕು, ಇನ್ನೆಲ್ಲ ಸರಿಯಾದ.
ಲೇ, ನೀನ್ ಯಾವಾಗ ಬಂದೆ?
ನಾನ್ ಕಾರ್ ಇಟ್ಕೊಂಡು ಏಲಾಡ್ಕೊಂಡೆ ಬಂದ್ಬಿಟ್ನೆ. ಎಲ್ಲ ನೀವು ಕಾರ್ ಬಾಗಿಲು ತೆಗಿ ತೆಗಿರಲಿಲ್ಲ, ಅದಕ್ಕೆ ಅಲ್ಲೇ ಕುತ್ಕೊಂಡ್ಬಿಟ್ಟೆ ಏಲಾಡ್ಕೊಂಡು.
ಇಲ್ಲ ನಿಮ್ ತಾತ ಅದೇ ಮಾನ್ಗೆಟ್ ಮುಂದೆ ಅಂತಂದು.
ಬತ್ತಾನ್ ಬತ್ತಾನೆ.
ಥೂ, ನೀನು ಹೋಗ್ತಿಲ್ಲ ಕಷ್ಟ ಬೆಂಕಿಕ್ಕ. ಏನಕ್ಕೆ ಬದುಕಿತೀರ ನಿಮ್ಮಂತವ್ರೆಲ್ಲ ಭೂಮಿ ಮೇಲೆ? ಎಲ್ಲ ನಾವು ಹೋಗ್ತಾ ಇದೆ.
ಈ ತುರೋಮಣಿದು ಬಲೆ ಆಗೋಗ್ಬಿಟ್ಟತೆ. ನಿಂಗೇನ ದೊಡ್ಡ ರೋಗ ಬಂದಿರೋದು? ಕೊಯ್ದ್ರೆ ಈ ಊರ್ಕಾಗಿ ಇನ್ನೊಂದು ಊರ್ಗ್ ಹಾಕ್ತೀಯಾ? ಹಾ? ನನ್ ದೊಡ್ಡಮ್ಮನ್ ನೋಡ್ಕೊಳಕ್ ನಿನ್ ದೊಡ್ಡ ರೋಗನ? ದೊಡ್ಡ ರೋಗನೇನೆ? ಏನೇ ಮಾಡಿದ್ಲು ನನ್ ದೊಡ್ಡಮ್ಮನ್ ನಿಂತ? ಏನೇ ಮಾಡಿದ್ಲು? ಅಂಬುಜ, ಇವನ್ ಕರ್ಕೊಂಡೋಗಿ ನಮ್ಮ ಮನೆಗ ಎಮ್ಮಿಗ್ಲ ನೋಡ, ಅಲ್ಲಿ ಕಟ್ಟಾಕಿ ಹೇಳ್ತೀನಿ. ಕಟ್ಟಾಕಿ ಇವನ್ನ, ಆಮೇಲೆ ಕೇಳ್ತೀನಿ ನಾನು. ಇವನ್ ಕಟ್ಟಾಕ್ಬೇಕು ಎಮ್ಮಿಗೆ ಜೊತೆಗ ಇವನ್ನ. ಸಗಣಿ ತಿನ್ಕೊಂಡ್ ಕಾಲಾಕ್ಬೇಕು ಇವಳು.
ಅದೇ ಹೋಗ್ಲಿ ಬಿಡಪ್ಪ, ಅವ್ರವ್ರು ಮಾಡಿದ್ದು ಅವ್ರವ್ರು ಅನ್ಭವಿಸ್ತಾರೆ.
ಅಂದಿ ದೊಡಮ್ಮ ನೀನ, ನೀನ್ ಹಿಂಗಂತಂದೆ, ಇವಳು ಹಿಂಗಾಗಿರೋದು. ಅವಳಲ್ಲ ಡಿಂಗ್ರಿ ಬಿಲ್ಲೆ, ಡಿಂಗ್ರಿ ಬಿಲ್ಲೆ ಅಲ್ಲ, ಬರ್ಲಿ ಅವಳು, ಬರ್ಲಿ ಅವಳು ಡಿಂಗ್ರಿ ಬಿಲ್ಲೆ. ಅವಳು ಗಾಸಾರ ಬಿಡಿಸ್ತೀನಿ. ಮಗುಗೆ ಜ್ವರ ಎಂತ ಆಯ್ತದೆ? ಅಂಬುಜ, ಬೀನ್ ಬಾ, ಮಗುಗೆ ಜ್ವರ ಬಂದದ.
ಅಯ್ಯೋ ನಿಮ್ಮ ಮಕ್ಳು ಮುಚ್ಚೋಗ ಯಾರೇ ನೀವೆಲ್ಲ ಹಿಂಗ್ ಬಂದು ಹೋಯ್ತಾ ಇದ್ದೀರಿ? ಮುಚ್ಚು ಬಾಯೆ, ಮಾತಾಡಿದೆ ಅಂದ್ರೆ ನಾಲ್ಗೆ ಕೊಯ್ದಾಕ್ಬಿಡ್ತೀನಿ ನೋಡ. ಬಿಕಾರಿ ಮುಂಡೆ ಅಂತ ತಕೊಂಬಂದು ಎಷ್ಟು ದುರಂಕಾರ ನಿಂಕ? ನನ್ನ ಸೊಸೆಗೆ ಯಾರು ಇಲ್ಲ ಅನ್ಕೊಂಡಿದ್ದೀನಿ? ಹಾ ಅಕ್ಕ, ಈಗ ಈಗ ಇವಳೆ ಸುಪ್ನಾತಿ. ಅಯ್ಯೋ ನೀನು ಬಾಯ್ಕು ಮೊಣ್ಣಾಕ ಏನ ನಿಂಕ ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗಿರೋದು? ಹಾ ಅಯ್ಯೋ ನಿಕ್ಕ ಈಗ ಕರಿನಾಗ್ರ ಕಚ್ಚ ಯಾಕೆ ನಮ್ಮ ಮಗು ಕೊಡಬಾರ್ದು ಹಿಂಸೆ ಕೊಡ್ತಾ ಇದೆಯಂತೆ? ಹಾ ಮೌ ಯಾರಮ್ಮ ನಿಮ್ ಕೆಲ ಹೇಳಿದ್ದು ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದೀನಿ ಅಂತ? ಯಾರು ಹೇಳಿದ್ ನಿಂಕ? ಏಯ್ ನೀನ್ ಕೂಡ ಅಂದ್ರೆ ಪ್ರಪಂಚ ಕೂಡೇನೆ, ಪ್ರಪಂಚ ಕೂಡ. ಓಹೋ ಬೆಕ್ಕು ದಿನಾನು ಕಣ್ಬೇಕು ಹಾಕೊಂಡು ಹಾಲು ಕುಡಿತಾ ಇತ್ತಂತೆ, ನನ್ನ ಯಾರು ನೋಡ್ತಾ ಇಲ್ಲ ನೋಡ್ತಾ ಇಲ್ಲ ಅಂತ. ಮುಚ್ಚಲೆ ಬಾಯಿ ಮುಚ್ಚೆ, ರಂಕಲ್ ಕುಟ್ಟೋಳೆ ಇರೋದ್ ನೋಡಿ ಹೆಂಗವಳೆ. ಹಾಕ್ಬೇಕು ನೋಡಿ ಸರಿಯಾಗಿ ಗೂಬಿಗೆ ತುಳ್ಕ. ಬಿಕಾರಿ ಮುಂಡೆ ತಕೊಂಬಂದು ಹಾಕು ಮುಂಡೆನ, ಮುಂಡೆನ ಹಾಕು ಹಾಕು ಹಾಕು. ಹಾಂ ಹಾಕಿ ಇವಳ ಹರ್ಕೆತ್ಕೊಂಬಂದು ಇನ್ನೆರಡು ಹಾಕಿ ಅಂಬುಜಿ, ಹಾಕಿ ಅಂಬುಜಿ,
ಅಂಬುಜ, ಹಾಕು ಇನ್ನೆಲ್ಲ, ಹಾಕು.
ಹಾಕ ಕೈ ಮುಂಡೆನ, ಹಾಕ ಹಾಕ ಕೈ ಮುಂಡೆನ, ಹಾಕ ಕೈ ಮುಂಡೆನ. ಅಯ್ಯಪ್ಪ ಯಾರನ್ನ ಕಾಪಾಡ್ರಪ್ಪ, ಹೋಯ್ತವ್ ನನ್ನನ್ನ.
ಕೀಳು ಕೂದ್ಲು ಕೀಳು, ಕೂದ್ಲು ಕೀಳು ಇವ್ನ, ಕೀಳು ಇವ್ನ. ನಮ್ಮ ಎಮ್ಮಿಗ್ಲಕ್ಕೆ ಕಟ್ಟಾಕ್ಬೇಕು ಇವ್ನ, ಕಟ್ಟಾಕ್ಬೇಕು ಇವ್ನ, ತುರಾಮಣಿನ, ತುರಾಮಣಿನ, ಕಟ್ಟಾಕ್ಬೇಕು ಇವ್ನ, ಕಟ್ಟಾಕ್ಬೇಕು.
ಬಿಡಲೆ ಕೂದ್ಲು ಬಿಡಲೆ, ಬಿಡ ಕೂದ್ಲು.
ಬಿಡ್ತೀನಿ ಬಿಡ್ತೀನಿ ಕೂದ್ಲು, ಬಿಡ್ತೀನಿ ಅನಿತಾ, ಬಿಡ್ತೀನಿ ಕೂದ್ಲು.
ಅತ್ತೆ ದೊಡ್ಡತ್ತೆ ಚಿಕ್ಕತ್ತೆ ಎಲ್ಲ ನೋಡ್ಕೊಂಡು ಬಿಡತ್ತೆ. ತಂಗ್ಳೂಟ ಆಗ್ತಾಳಂತವಳು ಚಿತ್ರಂಗಿ ತಂಗ್ಳೂಟ. ಹಾ ಗೊತ್ತಿಲ್ಲ ಇವಳ್ಕ. ಅವ್ರ ಅಮ್ಮನ್ ಬಿಟ್ಟು ಹೋದ್ರಿ ಎಂಜಲಾಗಿ ಜೀವನ ಮಾಡ್ತಾರದ್ ನೀನು ಚಿತ್ರಂಗ್ ಮುಂಡೆ. ಹಾ ಅವಳಿಗೆ ಉಳು ಬಳವಿಕ್ಕಲ್ಲ, ಉಳು ಬಳವಿಕ್ಕಲ್ಲ ಇವಳ್ಕ.
ಅಂಬುಜ, ಹಾಕು, ಹಾಕು, ಹಾಕು.
ಏಯ್ ಅದ್ಗೆ ಅಂಬುಜಿ ಬಿಡ್ರೆ, ಅವ್ರವ್ರು ಮಾಡಿದ ಅವ್ರ ಪಾಪದಂಗೆ ನಾಶವಾಗಿ ಹೋಗ್ಕಂತಾರೆ ಬಿಡ್ರೆ. ನೀವ್ಯಾಕ ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ ಬಿಡು. ಥೂ, ಏನು ಹೆಂಗ್ಸಮ್ಮ ನೀನು? ನಾನು ಎಷ್ಟೋ ಗೌರವ ಇಟ್ಕೊಂಡಿದ್ನಲ್ಲಮ್ಮ ನಿನ್ನ ಮೇಲೆ, ಇಂಥ ತಮ್ಮ ಕೆಲಸನ ಮಾಡೋದು ನೀನು? ಹಾಂ, ಒಟ್ಟಿಗೆ ಏನು ತಿಂತೀಯ ನೀನು? ಅನ್ನ ತಿಂತೀಯ, ಮಣ್ಣು ತಿಂತೀಯಾ?
ಹೆಂಗದಮ್ಮ ಮಗುಕ? ಅತ್ತೆ ಜ್ವರ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕತ್ತೆ. ಯಾಕೆ ಬಂತು ಜ್ವರ? ಮಗುಕ್ ನೀರ್ ಹಾಕೋದು ನಾನೇ, ತಲೆಗೆಲ್ಲ ನೀರ್ ಹಾಕೋಗ ನೀರ್ ಬಾಯಕ್ ಹೋಗ್ಬಿಡ್ತತೆ ಜ್ವರ.
ಏನು ಪಾಪ ಟೆನ್ಸು ನೀನು? ಏನು ಬಂದಿರೋದು ನಿಂಕ ಬರಬಾರ್ದು ಒತ್ಕೊಂಡು ಹೋಗೋದು? ಹಾಂ, ಎಲ್ಲ ಲಾಸ್ಟು ನಮ್ಮ ಮನೆ ಬಾಗಿಲಿಗೆ ಏನೋ ಬಂದಿಗಿದ್ದೆಯಾ, ಕಾಲಲ್ಲಿ ಕತ್ತರಿಸ್ಬಿಡ್ತೀನಿ. ಹೆಣ್ಣು ಅನ್ನೋ ಮರ್ಯಾದೆ ಕೊಡ್ತೀರಾ?
ಅಲ್ಲ ನಾನು ಬಂದಲ್ಲಿ ನಿಂತ್ಕೊಂಡಿದ್ದೀನಿ, ಡೋಲೋ ಮಾತ್ರ ಹಾಕು ಡೋಲೋ ಮಾತ್ರ ಹಾಕು ಅಂತ ಬೊಂಗುತ್ತಾವಳೆ ಇವಳು ಚಿತ್ರಂಗಿ. ಇವಳು ಮಕ್ಕಳಿಗೆಲ್ಲ ಅವೇ ಆಗ್ತಾ ಇದ್ಲಂತೆ. ಇವಳು ಗಾಸಾರ ಬಿದ್ದಿತ್ತು ಹಾಕೊಳ್ಳಿ ಡೋಲೋ ಮಾತ್ರ ಎಳೆ ಮಗುಕ, ನಮ್ಗೆ ಅಂತ ಗಚ್ಚಾರ. ಹಾ ಬರ್ಲಿ ಇವಳು ಈ ಸತಿ ಬರ್ಲಿ, ಅವಳು ನಾಗಿ ಬರ್ಲಿ, ಅವಳು ಸರಿಯಾಗಿ ಹೇಳ್ತೀನಿ. ತಂದಿಲ್ ಬಿಟ್ಬಿಟ್ಟು ಹೋಗ್ಬಿಟ್ಟಿರೋದಲ್ಲ ಸಾಕಕ್ ಬಾಧೆ ಆಗಿ. ನನ್ನ ಸೊಸೆ ನನ್ನ ಮೊಮ್ಮಗು ಅವಳಿಗೆ ಭಾರ ಆಗ್ಬಿಡ್ತೇನೋ. ಅಯ್ಯ ಅವ್ರಿಗೆ ತಿಳಿದು ಕಲ್ದಿರೆ ಇವಳಿಂತ ಸಣ್ಣ ಮುಂಡೆ ಅಂತ ಕಚಡ ಮುಂಡೆ ಅಂತ ಅವ್ರಿಗೇನೇ ತಿಳಿದ್ವಾ? ತಿಳಿದಿದ್ರೆ ಅವನಷ್ಟೇ ಮಹೇಶ್ನ ಬಂದು ಇವಳು ಜೇಲ್ಮ ಜಾಡ ಹಾಕಿದನು. ಹಾ ತೋಲ್ ತೆಗ್ದು ಊರ್ ಬಾಕ್ಲಾಗ ನೇತಾಕಿರೋನು ಚಿತ್ರಂಗಿಕ.
ಹೌ ಏನಮ್ಮ ನೀನು? ಏನು ಹಿಂಸ ಏನು ನೀನು? ನಿನಗೇನು ಮಾನ ಮರ್ಯಾದೆ ಇಲ್ಲ?
ಮಾನ್ಗೆಟ್ಟ ಹಿಂಸೆ. ಥೂ, ನಾವು ಯಾವತ್ತು ಯಾವ ಹೆಂಗಸನ್ನು ಬೈದೋರಲ್ಲ. ಇವತ್ತು ನೀನು ನೋಡ್ತಾ ಇದ್ರೆ ತೆಗೆದೆರಡು ಕಪಾಳ ಕೊಡಬೇಕು ಅನ್ಸ್ತದೆ. ಏನು ದರಿದ್ರ ಹೆಂಗ್ಸು ನೀನು. ಹೆಂಗದ ಅದಕ್ಕೆ ಮಗುಕ?
ರುದ್ರ ಜ್ವರ ರುದ್ರ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು.
ಹೋಗೋಣ ಅದಕ್ಕೆ, ಹೋಗೋಣ ಆಸ್ಪತ್ರೆಗೆ ಹೋಗಿ ಮನೆಗೆ ಹೋಗೋಣ.
ವಾ, ಕರ್ಕೊಂಡು ಹೋಗಂಗಿಲ್ಲ ಅವಳನ್ನ, ಕರ್ಕೊಂಡು ಹೋಗಿಲ್ಲ. ಆ ನಾಗಮ್ಮನು ಅವ್ನ ಮಹೇಶನ್ ತಂದು ಬಿಟ್ಟಿರೋದು. ಅವ್ರು ಬಂದ್ರೆ ಕಳಿಸ್ತೀನಿ, ಇಲ್ಲ ಅಂದ್ರೆ ಕಳ್ಸಲ್ಲ.
ಅಯ್ಯೋ ಅಪ್ಪ, ಸ್ಕೂಲ ಮಹೇಶ್ನ ನಾಗಮ್ಮನ ಬರ್ಬೇಕಂತೆ, ಕರ್ಕೊಂಡೋಗಕ್ಕ ಕರ್ಕೊಂಡೋಗಕ್ಕ. ಹಾ.
ಯಾರೇ ಯಾರು ಬರ್ಬೇಕು ಕರ್ಕೊಂಡು ಹೋಗಕ್ಕ? ಹಾ, ಯಾರೇ ಬರ್ಬೇಕು? ಕೊಟ್ಟಿದ್ದೀನಂದ್ರೆ ಮುಂದ್ಗಡೆ ಅಲ್ಲುಗ್ಲೇ ದಬ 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 ಅಂತ ಕೆಳಗೆ ಕುದ್ರೋಗ್ಬಿಡ್ಬೇಕು. ಸೀತರಂಗಿ ಮುಂಡೆ ನಾನು ಸೊಸೆ ಅವಳು, ನನ್ನ ಮೊಮ್ಮಗನವನು. ಮಾತಾಡ್ದು ಇನ್ನಿಲ್ಲ ಅಷ್ಟೇ ನಿಂಕ ಉರುವು.
ಅಪ್ಪ ನಡಿ, ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಲ್ಲ, ಹಂಗೆ ಕರ್ಕೊಂಡು ಮನ್ಕೋಗೋಬಕ್ಕೆ ಟೈಮ್ ಆಗೋಗ್ತದೆ.
ಫಸ್ಟು ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಏನು ಲುಚ್ಚ ಹೆಂಗ್ಸು ಹೆಂಗ್ಸು ಅಬ್ಬಬ್ಬಾ, ನಾನು ಇಂಥ ಹೆಂಗ್ಸು ಅಂತ ಅನ್ಕೊಂಡಿರಲಿಲ್ಲಪ್ಪ. ಏನು ಹೆಂಗ್ಸು?
ಲೇ ಲಕ್ಷ್ಮಿ, ಇವಾಗ ಹೇಳ್ತಾ ಇದ್ದೀನಿ, ಇವಳ ಗಾನ ಮನೆ ಬಾಗಿಲಿಗೆ ಬಂದವಳಂದ್ರೆ ಹೊಸ್ಲ ಮೇಲೆ ತಲೆಗೆ ನೆರ್ಕ್ಬಿಡ್ತೀನಿ ಇವಳ. ಹ್ಞೂ, ಹೊಸ್ಲ ಮೇಲೆ ತಲೆಗೆ ನೆರ್ಕ್ತೀನಿ ಇವಳನ್ನ. ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನೋಡ್ಕೊಳಕ ಹೋಗ್ತಾ ಇಲ್ಲ ಅಂತಂದ್ರೆ ಏನಕ್ಕೆ ಕರ್ಕೊಂಬರ್ಬೇಕಾಗಿತ್ತು ನೀನು? ಏನಕ್ಕೆ ಕರ್ಕೊಂಬರ್ಬೇಕಾಗಿತ್ತು?
ಕಾಸು ಕೊಡ್ತಾರೆ ಕಾಸು ಕೊಡ್ತಾರೆ ಅಂತ ಕಳಮುಂಡೆ ಇವಳು. ಹಾ, ಕಾಸು ಇಸ್ಕೊಳಕ ನೋಡ್ಕೊಳ್ಳಲ್ಲ ಮಾಡ್ಕೊಳ್ಳಲ್ಲ ನಮ್ಮ ದೊಡ್ಡಮ್ಮನ. ಚಿತ್ರಂಗಿ ಇವಳು. ನಡಿ, ಇವಳು ಕರ್ಕೊಂಡೋಗಿ ಎಮ್ಮಿಗ್ಲ ಹತ್ರ ಕಟ್ಟಾಕೊಂಡ್ ನಡಿ. ಇವಳು ಎಮ್ಮಿಗ್ಲ ಹತ್ರ ಕಟ್ಟಾಕಿದ್ರೆ ಚೆನ್ನಾಗಿ ತುಳಿಬೇಕು, ಆವಾಗ ಬುದ್ಧಿ ಬರ್ತದೆ ಇವಳು ತುರಾಮಣಿಕ. ಹಾ, ನೋಡಿ ಕಂಡಿರೋದು ಎಲ್ಲಿ ಕಂಡಳ ತುರಾಮಣಿ ಎಲ್ಲಿಗ್ಲ.
ರುದ್ರ ಬಾಪ ನಡಿ, ಕಾರ್ ತೆಗಿ ನಡಿ. ಸುಮ್ಮನೆ ಇವ್ರ ಹತ್ರ ಎಲ್ಲ ಮಾತಾಡಿ ಯಾಕೆ ಸಮಯ ವ್ಯರ್ಥ ಮಾಡಬೇಕು? ನಡಿ, ನಾವು ಹಾಸ್ಪಿಟ್ಲ್ ಕರ್ಕೊಂಡೋಗಿ ನಡಿ. ಬಾಮ ಲಕ್ಷ್ಮಿ, ಅಂಬುಜ ಮಗು ಎತ್ಕ ನಡಿ. ನೋಡಮ್ಮ, ನಾವು ಇವಾಗ ಹೇಳ್ತಾ ಇದ್ರಿ, ಒಳ್ಳೆಯವ್ರಿಗೆ ಒಳ್ಳೆಯವ್ರು ನಾವು, ಕೆಟ್ಟೋರು ಕೆಟ್ಟೋರು, ಆಯಿತಾ? ನೀನಾಗನ ಇನ್ನೊಂದ್ಸರಿ ನಮ್ಮನೆ ಬಾಗ್ಲಿಕ್ಕಾಗಲಿ ನಮ್ಮ ತಂಗಿ ನಾಗಮ್ಮನ ಮನೆ ಬಾಗ್ಲಿಕ್ಕಾಗಲಿ ಬಂದಿದ್ದೆ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ನೀನು ಇವತ್ತಿಗೆ ನಮ್ಮ ಪಾಲಕ್ಕೆ ಸತ್ತೋದೆ.
ಹೇಳಮ್ಮ, ಎದೇಳ್ ಮೇಲಕ್ಕೆ. ಮತ್ತೆ ಬಟ್ಟೆಗಳು ಥೂ, ಇವಳು ಬಟ್ಟೆಗಳೇನಕ್ಕ? ಅವಳ ಪೀಡೆ ಇಲ್ಲೇ ಹೊರಟೋಗ್ಬಿಡ್ಲಿ ನಡಿ. ಒಂದು ಬಟ್ಟೆ ಬೇಡ ನಮ್ಕ. ನಿನ್ನ ಮೈ ಮ್ಯಾಗಿರೋದನ್ನ ಮನ್ಕೋಗಿ ಸ್ನಾನ ಮಾಡ್ಕೊಂಡು ಬಿಸಾಕ್ಬಿಟ್ಟತ್ತ ಬೆಂಕಿ ಕನ್ನಡಿ. ಏನಕ್ಕೆ ಬೇಕು ಗಬ್ ಮುಂದೆ?
ಕಬ್ಮುಂಡೆ ಕಬ್ಮುಂಡೆ ಇವಳು ಕಬ್ಮುಂಡೆ. ತೂ, ಅಕ್ಕುನ್ ನೋಡಿ ಬಂಗ ಕಟ್ಟವ ಅದೇ ದಿನ ನೀರ್ ಹತ್ಕೊಂಡ್ ತನಕ.
ಬಾ, ನಾ ಕಾರ್ ತಿಳ್ಸ್ತೀನಿ ಬಾಪಾ.
ನಡಪ್ಪ ನಡಿ. ಏಯ್ ಅಪ್ಪಯ್ಯ, ಯಾಕಮ್ಮ ಅಳ್ತಾ ಇರೋದು ನೀನು?
ಎದ್ದೇಳಮ್ಮ ಲಕ್ಷ್ಮಿ, ಎದ್ದೇಳ ಮೇಲಕ್ಕೆ. ಪೀಡೆನ ಕಳ್ದೋಯ್ತು ಇವತ್ಕ, ಇನ್ನು ಬರಬೇಡ ನೀನು.
ಮುಂದುವರಿಯುವುದು.